ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹಸಿಮೆಣ್ಸಿಕಾಯಿ ನಿಂಬೆಕಾಯಿ ಉಪ್ಪಿನಕಾಯಿ ಹಾಕೋದು ತೋರಿಸ್ತೀನಿ. ಮೊದಲಿಗೆ ನಿಂಬೆ ಹಣ್ಣು ಎಲ್ಲ ಚೆನ್ನಾಗಿ ತೊಳ್ಕೊಂಡು ಪೀಸ್ ಮಾಡಿ ಹಿಡ್ಕೋಬೇಕು. ಪೀಸ್ ಮಾಡಿ ಹಿಡ್ಕೊಂಡು ಅದಕ್ಕೆ ಮೊದಲಿಗೆ ಉಪ್ಪು ಹಾಕ್ಬೇಕು. ಉಪ್ಪು ಎಷ್ಟು ಬೇಕು ಅಷ್ಟು ಹಾಕಿ ಕಲಸ್ಬೇಕು. ಆಮೇಲೆ ನಾನು ಒಂದು ಸ್ವಲ್ಪ ಬಿಸಿಲಿಗೆ ಸಾಸಿವೆ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡೀನಿ. ಸಾಸಿವೆ ಪುಡಿ ರುಚಿಗೆ ತಕ್ಕಷ್ಟು ಹಾಕಬೇಕು. ಆಮೇಲೆ ಮೆಂತ್ಯ ಪುಡಿ ಮಾಡಿ ಇಟ್ಕೊಂಡೀನಿ. ಮೆಂತ್ಯ ಪುಡಿ ಒಂದು ಸ್ಪೂನು ಕೈಲೇ ಹಾಕಿ ತೋರಿಸ್ತಾ ಇದ್ದೀನಿ. ಭಾಳ ಹಾಕಬಾರ್ದು, ಕಹಿ ಆಗ್ತತಿ. ಆಮೇಲೆ ಅರಿಶಿನ ಪುಡಿ ಅರ್ಧ ಸ್ಪೂನ್ ಅರಿಶಿನ ಪುಡಿ, ಆಮೇಲೆ ಇದಕ್ಕೆ ಹಸಿಮೆಣ್ಸಿಕಾಯಿ ಹಾಕ್ತಾಯಿದ್ದೀನಿ ನಾನು. ಉದ್ದುದ್ದಕ್ಕೆ ರೌಂಡಾಗಿ ಹೆಚ್ಕೋಬೇಕು. ಬೇಕಂದ್ರೆ ಸ್ವಲ್ಪ ಒಂದು ಸ್ಪೂನಷ್ಟು ಸಕ್ಕರೆ ಹಾಕಿ ಹಾಕೋರಿ. ಹಿಂಗೆ ಹಾಕಬೇಕಿತ್ತು, ಹಿಂಗಿಲ್ಲ ಆಪ್ಷನ್ನು. ಬೇಕಂದ್ರೆ ಹಿಂಗೆ ಹಾಕ್ಕೊಳ್ಳಿ ನೀವು. ಇದನ್ನೆಲ್ಲ ಚೆನ್ನಾಗಿ ಕೈ ಆಡಿಸ್ಕೋಬೇಕು. ನೀರು ಮುಟ್ಟಿಸ್ಬಾರ್ದು, ಕೈ ಮುಟ್ಟಬಾರ್ದು, ಸ್ಪೂನಲ್ಲೇ ಕೈ ಆಡಿಸ್ಬೇಕು. ಹಿಂಗೆ ಮಾಡಿದರೆ ಎಲ್ಲ ನೀರು ಬಿಡ್ಕೊತತಿ. ಹೀಗೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಪ್ಲಾಸ್ಟಿಕ್ಕಿನ ಡಬ್ಬಿಗೆ ಹಾಕೋದಕ್ಕಿಂತ ಗಾಜಿನ ಜಾರು ಅಥವಾ ಇವು ಪಿಂಗಾಣಿ ಇರ್ತಾವಲ್ಲ, ಈ ಥರ ಈ ಥರದಲ್ಲಿ ಹಾಕಿ ಹಿಡ್ಕೋಬೇಕು.
ಇಷ್ಟು ಮಾಡಿದ್ರೆ ನಿಂಬಿಕಾಯಿ ಉಪ್ಪಿನಕಾಯಿ ಸವಿಯಲು ಸಿದ್ಧ. ಒಂದು ಎಂಟು ದಿವಸ ಕಳಿಬೇಕು ಅಂದರೆ ಟೇಸ್ಟ್ ಚೆನ್ನಾಗಿ ಬರ್ತದೆ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.